ನಮಸ್ಕಾರ ಎಲ್ಲರಿಗೂ, Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಹೊಸ ರೆಸಿಪಿ ಮಾಡ್ತಾ ಇದ್ದೇವೆ. ಅದಕ್ಕೆ ಅಕ್ಕಿ ಹಿಟ್ಟಾಗಲಿ ಜೋಳದ ಹಿಟ್ಟಾಗಲಿ ಯಾವುದೇ ಹಿಟ್ಟು ಬೇಡ. ಸೊ ಗಟ್ಟಿ ಅವಲಕ್ಕಿಯ ರೊಟ್ಟಿ ಮಾಡ್ತಾ ಇದ್ದೀವಿ. ತುಂಬ ಸುಲಭವಾಗಿ ಬೇಗನೆ ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಸಂಜೆ ಡಿನ್ನರ್ಗೆ, ಲಂಚ್ ಬಾಕ್ಸ್ಗೆ ಬೊಂಬಾಟಾಗಿರುತ್ತದೆ. ಈಗ ಅದಕ್ಕೇನೇನು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಂಡು ನೆನೆಸ್ಕೊಂಡು ನೀರನ್ನ ಸೋಸ್ಕೊಂಡಿದೆ ನೋಡಿ. ಮುಟ್ಟಿದ್ರೆ ಸಾಕು, ಈ ರೀತಿ ಮ್ಯಾಶ್ ಆಗುತ್ತೆ. ಇದೇನು ರುಬ್ಬೋ ಅವಶ್ಯಕತೆಯೇ ಇಲ್ಲ. ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಜೀರಿಗೆ, ಪುದೀನ ಸೊಪ್ಪು ತೊಗೊಂಡಿದೆ. ಬೇಕಾದ್ರೆ ಸಬ್ಬಕ್ಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಕೂಡ ಅದ್ರ ಬದಲಾಗಿ ಯೂಸ್ ಮಾಡ್ಬೋದು. ಕಡಲೆ ಹಿಟ್ಟು ಸ್ವಲ್ಪ, ಕುಕ್ಕಿಂಗ್ ಆಯಿಲ್, ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿರೋಂಥದ್ದು, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಗೂ ಈರುಳ್ಳಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡಿ. ಚೆನ್ನಾಗಿ ಅವಲಕ್ಕಿನ ಕೈಯಲ್ಲೇ ಮಿತ್ಕೋಬೇಕು. ಈ ರೀತಿ ಚೆನ್ನಾಗಿ ಕೈಯಲ್ಲೇ ಮಿಟ್ಕೊಂಡ್ರಾಯ್ತು. ಮಿಕ್ಸಿ ಅವಶ್ಯಕತೆಯೇ ಇಲ್ಲ ರುಬ್ಕೊಳ್ಳೋದು. ಇವನ್ನೆಲ್ಲ ಈಗ ಚೆನ್ನಾಗಿ ಮಿದ್ದಿಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿತ್ಕೊಂಡಿದೆ. ಈಗ ಇದಕ್ಕೆ ಈರುಳ್ಳಿ ಸೇರಿಸ್ಕೊಳ್ಳೋಣ, ಶುಂಠಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಹಾಗೂ ಪುದೀನ ಸೊಪ್ಪು. ಪುದೀನ ತಂಪು. ಈ ಬೇಸಿಗೆಯಲ್ಲಿ ಪುದೀನ ರೊಟ್ಟಿ ಮಾಡಿಕೊಂಡ್ರೆ ದೇಹಕ್ಕೆ ಕೂಡ ತುಂಬಾ ತಂಪು ಹಾಗೂ ಫ್ಲೇವರ್ ಕೂಡ ಒಂದು ಹೊಸದಾಗಿರುತ್ತೆ. ಕಡಲೆ ಹಿಟ್ಟು, ಇದಕ್ಕೆ ರೊಟ್ಟಿಗೆ ನೀರು ಸೇರಿಸೋಂಗಿಲ್ಲ, ಬೇಕಾದರೆ ಸ್ವಲ್ಪ ಕೈಯಲ್ಲಿ ಚುಮ್ಸ್ಕೋಬೋದು. ಇವನ್ನೆಲ್ಲನೂ ಚೆನ್ನಾಗಿ ಮಿತ್ಕೊಳ್ಳೋಣ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಮಿತ್ಕೊಂಡಿದೆ. ಈಗ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಹಾಗೂ ಬಟರ್ ಪೇಪರ್ ಇಟ್ಕೊಂಡಿದೆ ಇಲ್ಲಿ ನೋಡಿ, ಈ ಬಟರ್ ಪೇಪರ್ಗೂ ಎಣ್ಣೆ ಸವರ್ಕೊಳ್ಳೋಣ. ಈಗ ಉಂಡೆ ಮಾಡ್ಕೊಳ್ಳೋಣ. ನಮಗೆ ದಪ್ಪ ಸಣ್ಣ ಹೇಗೆ ಬೇಕೋ ಹಾಗೆ ತೆಳ್ಳಗೆ ತಟ್ಕೋಬೋದು. ನೋಡಿ, ಬಟರ್ ಪೇಪರ್ ಮೇಲೆ ಇಟ್ಕೊಂಡು ಈ ರೀತಿ ತೆಳ್ಳಗೆ ತಟ್ಕೊಳ್ಳೋಣ. ಒಲೆ ಮೇಲೆ ತವಾ ಇಟ್ಕೊಂಡಿದೆ. ಈಗ ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ.
ಈಗ ತಟ್ಕೊಂಡಿರೋದನ್ನ ಈಗ ಹಾಕ್ಕೊಳ್ಳೋಣ ಮಚ್ಚಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಬಾಯ್ಲ್ ಆಗಲಿ, ಕ್ರಿಸ್ಪಿಯಾಗಿ. ಈಗ ಮಚ್ಚಾಕೋಣ. ನೋಡಿ ಎಷ್ಟು ತೆಳ್ಳಗೆ ಕ್ರಿಸ್ಪಿಯಾಗಿ ಬಂದಿದೆ. ಚೆನ್ನಾಗಿ ಬಾಯ್ಲ್ ಆಗಲಿ, ಆಗ ಕ್ರಿಸ್ಪಿಯಾಗಿರುತ್ತೆ. ಬ್ರೌನ್ ಕಲರ್ ಬರಲಿ. ಈಗ ಮತ್ತೊಂದು ಕಡೆ ಮಚ್ಚಾಕೋಣ. ನೋಡಿ ಚೆನ್ನಾಗಿ ಈ ಕಡೆ ಬಾಯ್ಲ್ ಆಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಾಯ್ಲ್ ಆಗಿದೆ. ಈಗ ಸರ್ವಿಂಗ್ ತಟ್ಟೆಗೆ ಹಾಕ್ಕೊಳ್ಳೋಣ. ಮತ್ತೊಂದೀಗ ಹೆಂಚಿಗೆ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎರಡೂ ಆಗಿದೆ. ನೋಡಿ ಅವಲಕ್ಕಿ ರೊಟ್ಟಿ ಜೊತೆ ಸವಿಯಲು ಉಪ್ಪಿನಕಾಯಿ ಇದೆ, ಹಾಗೆ ಕೂಡ ತಿನ್ಬೋದು. ಉಪ್ಪಿನಕಾಯಿ ಜೊತೆಲೂ ಕೂಡ ತಿನ್ಬೋದು, ಮೊಸರು ಜೊತೆ ಕೂಡ ತುಂಬ ಚೆನ್ನಾಗಿರುತ್ತದೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಮಸಾಲದ ಅವಲಕ್ಕಿ ರೊಟ್ಟಿ ಕೂಡ ಆಯಿತು. ಸೊ ತುಪ್ಪದ ಜೊತೆ ಕೂಡ ಇದನ್ನು ಸವಿಬೋದು. ನೀವು ಕೂಡ ಮನೆ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತದೆ. ಒಮ್ಮೆ ಮಾಡಿದ್ರೆ ಪದೇ ಪದೇ ಮಾಡಿ ಈ ರೆಸಿಪಿನ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಸೊ ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಈಗ ಹಾಗೆ ತಿಂತಿದ್ದೀನಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ. ಈಗ ಉಪ್ಪಿನಕಾಯಿ ಕೂಡ ಹಾಕ್ಕೊಂಡು ತಿಂತಿದ್ದೀನಿ ನೋಡಿ. ಸೂಪರಾಗಿದೆ. ನೀವು ಒಂದ್ಸಲ ಮಾಡಿದ್ರೆ ಪದೇ ಪದೇ ಮಾಡಬೇಕು ಅನಿಸುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಸೊ ಯಾವುದೇ ಅಕ್ಕಿ ಹಿಟ್ಟಾಗಲಿ, ಗೋಧಿ ಹಿಟ್ಟಾಗಲಿ, ಜೋಳದ ಹಿಟ್ಟಾಗಲಿ, ರಾಗಿ ಹಿಟ್ಟಾಗಲಿ ಬಳಸದೆ ಗಟ್ಟಿ ಅವಲಕ್ಕಿಯಿಂದ ಅವಲಕ್ಕಿ ರೊಟ್ಟಿ ಮಾಡ್ಕೋಬೋದು. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.